ಸಂಸಾರ ಸಂಗದಲ್ಲಿರ್ತೆ ನೋಡ ನಾನು, ಸಂಸಾರ ಸಂಗದಲ್ಲಿರ್ತೆ ನೋಡ ನಾನು, ಸಂಸಾರ ನಿಸ್ಸಾರವೆಂದು ತೋರಿದ ನಿನಗೆ ಶ್ರೀ ಗುರು. ಅಂಗವಿಕಾರದ ಸಂಗವ ನಿಲ್ಲಿಸಿ ಲಿಂಗವನಂಗದ ಮೇಲೆ ಸ್ಥಾಪ್ಯವ ಮಾಡಿದ ನೆನ್ನ ಗುರು. ಹಿಂದಣ ಜನ್ಮವ ತೊಡೆದು ಮುಂದಣ ಪಥವ ತೋರಿದ ನೆನ್ನ ತಂದೆ, ಚನ್ನ ಮಲ್ಲಿಕಾರ್ಜುನನ ನಿಜವ ತೋರಿದ ನೆನ್ನ ಗುರು. ಸಂಸಾರ ಸಂಗದಲ್ಲಿರ್ತೆ ನೋಡ ನಾನು, ಸಂಸಾರ ನಿಸ್ಸಾರವೆಂದು ತೋರಿದ ನಿನಗೆ ಶ್ರೀ ಗುರು. ಅಂಗವಿಕಾರದ ಸಂಗವ ನಿಲ್ಲಿಸಿ ಲಿಂಗವನಂಗದ ಮೇಲೆ ಸ್ಥಾಪ್ಯವ ಮಾಡಿದ ನಿನ್ನ ಗುರು. ಹಿಂದಣ ಜನ್ಮವ ತೊಡೆದು ಮುಂದಣ ಪಥವ ತೋರಿದ ನಿನ್ನ ತಂದೆ, ಚನ್ನ ಮಲ್ಲಿಕಾರ್ಜುನನ ನಿಜವ ತೋರಿದ ನಿನ್ನ ಗುರು. ಶಿವ ನಿರಾಕಾರ, ಗುರು ಸಾಕಾರ ಕರುಣಾಮೂರ್ತಿ. ಶ್ರೀ ಗುರು ಕರುಣಿಸುವನು ಎಂಬ ವಿಶ್ವಾಸ ಶಿಷ್ಯನಲ್ಲಿ ಇರಬೇಕು. ಮಹಾದೇವಿಯಕ್ಕನು ಶ್ರೀ ಗುರುವಿನಲ್ಲಿ ನಿಷ್ಠೆಯುಳ್ಳವಳಾಗಿ ಗುರುವಿನ ಮಹತ್ವವನ್ನ ಹೇಳುತ್ತಾಳೆ. ವಸ್ತುತ ತಾನು ಸಂಸಾರ ಸಂಘದಲ್ಲಿ ಮುಳುಗಿದ್ದೆ, ನನ್ನ ಪ್ರಾರ್ಥನೆಯನ್ನ ಕೇಳಿದ ಶ್ರೀ ಗುರುನಾಥನು ನನ್ನ ಸಂಸಾರವನ್ನ ನಿಸ್ಸಾರವೆಂದು ಮನವರಿಕೆ ಮಾಡಿಕೊಟ್ಟನು. ಅಂಗ ಅಂದರೆ ಶರೀರ ವಿಕಾರದ ಸಂಪರ್ಕವನ್ನ ಬಿಡಿಸಿ ಅಂಗಾಂಗಗಳಲ್ಲಿ ಆಚಾರಾದಿ ಲಿಂಗಗಳನ್ನ ಸ್ಥಾಪನೆ ಮಾಡಿ ನನ್ನ ಇಂದ್ರಿಯಗಳನ್ನ ಲಿಂಗಮಯಗೊಳಿಸಿದನು. ಲಿಂಗಧಾರಣೆ ಮಾಡುವುದರೊಂದಿಗೆ ಆಣವಾದಿ ಮಲತ್ರಯಗಳನ್ನ ದೂರಗೊಳಿಸಿದನು ಶ್ರೀ ಗುರು. ಇದರಿಂದ ಹಿಂದಿನ ಜನ್ಮದ ಕರ್ಮಗಳನ್ನ ತೊಡೆದು ಹಾಕಿದನು. ಮತ್ತೆ ಪುನರ್ಜನ್ಮವನ್ನ ನಾಶಗೊಳಿಸಿದನಲ್ಲದೆ ಮುಂದಿನ ಗುರಿಯನ್ನ ತೋರಿಸಿದನು. ಮತ್ತು ಚನ್ನಮಲ್ಲಿಕಾರ್ಜುನನೊಡನೆ ಕೂಡಬಲ್ಲ ಲಿಂಗಾಂಗ ಸಮರಸದ ನಿಜ ನಿಲವನ್ನ ತೋರಿಸಿ ಮಹದುಪಕಾರಗೈದನು. ಸಂಸಾರ ಸಂಗದಲ್ಲಿರ್ತೆ ನೋಡ ನಾನು, ಸಂಸಾರ ನಿಸ್ಸಾರವೆಂದು ತೋರಿದ ನನಗೆ ಶ್ರೀ ಗುರು. ಅಂಗವಿಕಾರದ ಸಂಗವ ನಿಲ್ಲಿಸಿ ಲಿಂಗವನಂಗದ ಮೇಲೆ ಸ್ಥಾಪ್ಯವ ಮಾಡಿದ ನಿನ್ನ ಗುರು. ಹಿಂದಣ ಜನ್ಮವ ತೊಡೆದು ಮುಂದಣ ಪಥವ ತೋರಿದ ನಿನ್ನ ತಂದೆ, ಚನ್ನ ಮಲ್ಲಿಕಾರ್ಜುನನ ನಿಜವ ತೋರಿದ ನಿನ್ನ ಗುರು. ಚನ್ನ ಮಲ್ಲಿಕಾರ್ಜುನನ ನಿಜವ ತೋರಿದ ನಿನ್ನ ಗುರು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.